Afzalpur ಪಟ್ಟಣದ ಷಟ್ಸ್ಥಳ ಬ್ರಹ್ಮ ಶ್ರೀ ಬಾಳೇಂದ್ರ ಶಿವಾಚಾರ್ಯರ ಮಠದ ಹತ್ತಿರ
ಆಕಾಶ್ ಅವರ ಮಾಲೀಕತ್ವದಲ್ಲಿ ನೂತನವಾಗಿ ಆರಂಭವಾದ ಶ್ರೀ ಧನಲಕ್ಷ್ಮಿ ಲೇಡೀಸ್ ಟಾಪ್ ಸೆಂಟರ್.
ಇಲ್ಲಿ ಮಹಿಳೆಯರಿಗೆ ಬೇಕಾಗುವ ladies leggings, top, jeans, palazzo set, short top, straight pant set, variety pants, Patiala sets, long tops, frock, long.
ಹೀಗೆ ಅನೇಕ ರೀತಿಯ ಬಟ್ಟೆಗಳು ಹೋಲ್ಸೇಲ್ ದರದಲ್ಲಿ ಮತ್ತು ರಂಜಾನ್ ಮತ್ತು ದಸರಾ ಹಬ್ಬದ ಪ್ರಯುಕ್ತ ವಿಶೇಷ ಆಫರ್ನೊಂದಿಗೆ ಇಪ್ಪತ್ತೈದು ಐವತ್ತು ಪ್ರತಿಶತ ಡಿಸ್ಕೌಂಟ್ ದರದಲ್ಲಿ ಎಲ್ಲ ಸಭೆ ಸಮಾರಂಭಗಳಿಗೆ ಮಹಿಳೆಯರಿಗೆ ಬೇಕಾದಂಥ ವಿನೂತನ ಬಟ್ಟೆಗಳು ಸಿಗುತ್ತವೆ. ಮತ್ತು ವಿಶೇಷವಾಗಿ ಐನೂರು ರೂಪಾಯಿಗಳಿಗೆ ಮೂರು ಟಾಪ್ಸ್ ಮತ್ತು ಆರುನೂರ ಐವತ್ತು ರೂಪಾಯಿಗಳಿಗೆ ಎರಡು ಟಾಪ್, ಎರಡು ಪ್ಯಾಂಟ್ ಜೊತೆಗೆ ವೇಲ್ ಮತ್ತು ವಿಶೇಷ ರೀತಿಯ ಗಿಫ್ಟ್ ಕೂಡ ಸಿಗುತ್ತದೆ. ಈ ಎಲ್ಲ ಆಫರ್ಗಳು ನಮ್ಮ ಶ್ರೀ ಧನಲಕ್ಷ್ಮಿ ಲೇಡೀಸ್ ಟಾಪ್ ಸೆಂಟರ್ನಲ್ಲಿ ಮಾತ್ರ ದೊರೆಯುತ್ತದೆ. ತಡ ಮಾಡದೆ ಕೂಡಲೇ ಸಂಪರ್ಕಿಸಿ nine three eight zero nine two six zero one two ಮತ್ತು eight nine seven double one four two double one seven.
ಇದು ಫುಲ್ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ನಮ್ಮಲ್ಲಿ. ಇದರ ಎರಡು ಟಾಪು, ಎರಡು ಪ್ಯಾಂಟು ವಿತ್ ಒಂದು ವೇಲ್ ಫ್ರೀ ಐದುನೂರು ರೂಪಾಯಿದಲ್ಲಿ ಸಿಗುತ್ತೆ ನಮ್ಮ ಹತ್ರ. ಮತ್ತು ಇವು ಬೇಕಂದರೆ ಐದುನೂರ ಎಂಬತ್ತಿದೆ, ನಾನು ನಿಮಗೆ ನಾಲ್ಕುನೂರ ಎಂಬತ್ತರ ತನಕ ಕೊಡ್ತೇನೆ ನಿಮಗೆ. ಇವು ಕಲರ್ಸ್ ಇದೆ, ಡಿಸೈನ್ಸ್ ಇದೆ, ಎಕ್ಸೆಲ್ಲು, ಡಬಲ್ ಎಕ್ಸೆಲ್ಲು, ಡೈಲಿ ಯೂಸಿಗೆ ಪ್ಲಾಜೋ ಸೆಟ್ಸ್ ಏನು ಬೇಕತ್ರಿ ಎಲ್ಲ A to Z ladies item ಎಲ್ಲ ಸಿಗ್ತವೆ ನಮ್ಮ ಹತ್ರ.
ಹನ್ನೆರಡು ವರ್ಷ.
ಹನ್ನೆರಡು ವರ್ಷ ಮೇಲ್ಪಟ್ಟು ಸಿಗುತ್ತವೆ ನಮ್ಮ ಹತ್ರ. ಬಾಂಬೆ ಐಟಮ್ಸ್ ಇದೆ ನಮ್ಮ ಹತ್ರ, ಕ್ವಾಲಿಟಿ ಸ್ಟ್ಯಾಂಡರ್ಡ್ ಕ್ವಾಲಿಟಿ. ನಮ್ಮ ಹತ್ರ ಇರೋದು jeans pant, short tops. Jeans ಪ್ಯಾಂಟಿನ ಮ್ಯಾಗ ಏನೇನು ಹಾಕೋತೀರ ನೀವು, ಶಾರ್ಟ್ ಟಾಪ್ಸು, ಇದು ಶಾರ್ಟ್ ಕಟ್ಸ್ ಟಾಪ್ಸು ಎಲ್ಲ ಸಿಗುತ್ತವೆ ನಮ್ಮ ಹತ್ರ. ನಮ್ಮ ಹತ್ರ ಶೈನಿಂಗ್ ಪ್ಯಾಂಟ್ ಇದೆ, ಆಂಕಲ್ ಪ್ಯಾಂಟ್ ಇದೆ, ಜೆಗಿನ್ಸ್ ಪ್ಯಾಂಟ್ ಇದೆ, ಲೆಗಿನ್ಸ್ ಇದೆ, ಪೆನ್ಸಿಲ್ ಪ್ಯಾಂಟ್ ಇದೆ, ಮೋತಿ ಪ್ಯಾಂಟು, ಹೊಸ ಹೊಸ ಡಿಸೈನ್ ಡಿಸೈನ್ ಪ್ಯಾಂಟ್ ಇದೆ ನಮ್ಮ ಹತ್ರ. ಹೊಸದಾಗಿ ಲೇಟೆಸ್ಟ್ ಆಗಿ ಬಂದಿರೋದು ಎಲ್ಲ ಥರ ಟಾಪ್ಸನ್ನು ನಮ್ಮ ಹತ್ರ ಸಿಗುತ್ತೆ, ಪ್ಯಾಂಟ್ಸನ್ನು ನಮ್ಮ ಹತ್ರ ಸಿಗುತ್ತೆ.
ಎಲ್ಲ ಹೋಲ್ಸೇಲ್ ದರ.
ಎಲ್ಲ ಹೋಲ್ಸೇಲ್ ದರದಲ್ಲಿ ನಮ್ಮ ಹತ್ರ ಸಿಗುತ್ತದೆ.